ಇಲ್ಲ, ನಾನು ಇವಾಗ ಮಾಡ್ತಿರೋದೇ ಸರಿ ಅನಿಸ್ತೈತೆ. ಇಲ್ಲ ಅಂದ್ರೆ ಸಾನೆ ತಪ್ಪುಗಳಾಗೋಯ್ತೈತೆ. ನಾನಿದ್ದಾಗಲೇ ಇದಕ್ಕೆ ಸರಿಯಾಗಿ ಉತ್ತರ ಕೊಡಬೇಕು ಕಣಪ್ಪ, ಇಲ್ಲ ಅಂದ್ರೆ ಚೆನ್ನಾಗಿರಲ್ಲ. ಜನ ನೂರೆಂಟು ಮಾತಾಡ್ಕೋತಾರೆ. ನನ್ನ ಮಕ್ಳಿಗೆ ಇಲ್ಲದ ಸಲ್ಲದೆಲ್ಲ ಚಾಡಿ ಬುದ್ಧಿಗಳು ತುಂಬ್ತಾರೆ. ಈಗಿನ ಕಾಲದಲ್ಲಿ ಜನ ಚೆನ್ನಾಗಿದ್ರು ಕಷ್ಟ, ಸತ್ರು ಕಷ್ಟ ಅಂದಂಗೆ ಮಾಡ್ಬಿಡ್ತಾರೆ ಕಣಪ್ಪ, ಮಾಡ್ಬಿಡ್ತಾರೆ. ನಾನಿದ್ದತ್ತಲ್ಲಿ ಎಲ್ಲ ಮಾಡ್ಬಿಟ್ರೆ ಸರಿ ಕಣಪ್ಪ, ಸರಿ. ಈಗ ಏನು ಮಾಡೋದು? ನನ್ನ ಮಕ್ಕಳು ಒಪ್ಕೋತಾವ ಇಲ್ವಾ? ನನ್ನ ಸೊಸೆಂದ್ರು ಹ್ಞೂ ಅಂತಾರ, ಹ್ಞೂ ಹ್ಞೂ ಅಂತಾರ, ಏನೋಪ್ಪ ನಂಗೊಂದು ತಿಳಿದಿಲ್ಲ. ಇವತ್ತು ಜಲ್ದು ಜಲ್ದು ಬೇಗ ಬೇಗ ಬನ್ನಿ ಅಂತ ಹೇಳಿದ್ದೆ, ಇನ್ನೂ ಬಂದಿಲ್ವಲ್ಲ ನನ್ನ ಮಕ್ಕಳು. ಇನ್ನು ಐಕ್ಳು ಸಾಲಿಂದ ಬೇಗ ಒಂಟು ಬಂದ್ಬಿಡ್ತವೆ, ಅದೊಂಥರ ದಿಕ್ಲು. ಈ ಮಕ್ಕಳು ಪಕ್ಳು ಇದ್ದಾಗೆಲ್ಲ ಇಂಥ ವಿಚಾರಗಳೆಲ್ಲ ಅವ್ರ ಮುಂದೆ ಚೆನ್ನಾಗಿರಲ್ಲ ಮಾತಾಡೋದಕ್ಕೂ. ನಾಳೆ ದಿನ ನಾವೇ ಹಿಂಗೆ ಮಾತಾಡ್ತಿದ್ರೆ ಅವಕ್ಕೆ ಏನು ಅನಿಸ್ತಾವೋ ಏನೋ ಒಂದು ಗೊತ್ತಿಲ್ಲ. ಆ ತಲೆ ಒಳಗಡೆ ಏನು ಹಾಕೊಂತವೋ ಬಿಡ್ತಾವೋ. ಓ ನಮ್ಮ ಅಜ್ಜಿ ಹಿಂಗೆ ಮಾತಾಡಿದ್ಲು ಏನೋ ಆಯ್ತದೆ ಅಪ್ಪ ಹಂಗೆ ಹಿಂಗೆ ಅನ್ಕೊಂಡು ಸಾನ್ ಮಾತಾಡ್ಕೋತವಪ್ಪ. ಈಗಿನ ಮಕ್ಳು ಕೇಳ್ಬೇಕಾ? ನಮ್ಮ ಹಂಗೆ ಏನಿಲ್ಲ ಕಂಡ್ಬಿಡು. ಆದ್ರೂ ಒಂಥರ ಬೇಜಾರು, ಒಂಥರ ನೆಮ್ಮದಿ, ಏನೋಪ್ಪ ನಂಗೇನು ತಿಳಿವಲ್ದು. ಅದಕ್ಕೆ ಇವ್ ನಾಲ್ಕು ಜನನು ಕರೆದ್ಬಿಟ್ಟು ಒಂದು ನಿರ್ಧಾರಕ್ಕೆ ಬಂದ್ಬಿಟ್ರೆ ಆಟಿಯ ಸರಿ. ಅಯ್ಯೋ ದೇವ್ರೆ, ಏನಪ್ಪನೇ ಮಾಡೋದು ನನಗಂತೂ ಗೊತ್ತಾಯ್ತಲ್ಲ. ಒಟ್ಟಲ್ಲಿ ನಾ ಮಾಡೋ ಕೆಲಸದಲ್ಲಿ ನಾಲ್ಕೈದು ಜನಕ್ಕೆ ಒಳ್ಳೇದಾದ್ರೆ ಆಟಿಯ ಸಾಕು ಭಗವಂತ, ಇನ್ನೇನಪ್ಪ ನಿನ್ನ ಹತ್ರ ಕೇಳ್ಕೊತೀನಿ. ಅಯ್ಯೋ ಇನ್ನೇನು ಮಾಡೋಕ್ಕಾಗತ್ತೆ? ನನ್ನ ಮಕ್ಕಳು ಒಪ್ಕೋತಾರೆ ಅಂತ ಒಂಥರ ಭರವಸೆ ಐತೆ, ಒಪ್ಕೊಳ್ಳಲ್ಲ ಅಂತನೂ ಒಂಥರ ಭಯನೂ ಐತೆ. ಕೇಳ್ಬೇಕಾ ಅದು ಇದು ಅಂತಾನೆ ಇದ್ದಿದ್ದೇ ಇರುತ್ತೆ. ಆಗಿನ ಥರ ಇಲ್ಲ ಬಿಡು. ನಮ್ಮವ್ವ ನಮ್ಮಪ್ಪ ಅನ್ನೋದೆಲ್ಲ ಜಾಸ್ತಿ ಭಯ ಭಕ್ತಿ ನಮ್ಮ ಕಾಲದಲ್ಲೇ ಇತ್ತು. ನಮ್ಮ ಕಾಲದಲ್ಲೇ ಹೊಂಟಾಯ್ತು. ಇವಾಗ ನನ್ನ ಮಕ್ಕಳು ಕೊಡಲ್ಲ ಅಂತಲ್ಲ, ಆದ್ರೂ ನಮ್ಗೊಂಥರ ದಿಗ್ಲಿದ್ದಂಗೆ ಇರ್ತೈತಲ್ವಾ? ಏನ್ ಮಾಡೋದು ಒಂದು ಕಾಣಲ್ಲ. ಅಥವಾ ಅಥವಾ ಎಲ್ಲಿದ್ದೀರತ್ತವಾ? ಅಯ್ಯೋ ಬಾರೆ ತೊಡ್ಸಸೆ, ಇಲ್ಲಿ ಇವನಿ ಈಚೆ. ಅಲ್ಲ, ಈ ಅತ್ತೆವನ್ಗೆ ಎಷ್ಟು ಸಲ ಹೇಳಿದ್ದೀನಿ, ನೀಟಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರ್ಬೇಕು ಅಂತ. ಮಧ್ಯಾಹ್ನ ಆಗಿ ಎಷ್ಟೊತ್ತಾಯ್ತು. ಅಯ್ಯೋ ದೇವ್ರೆ, ತಟ್ಟೆಗಾಕಿ ಕೊಟ್ಟಿರೋನು ರೂಮಲ್ಲಿ ಹಂಗೆ ಬಿಟ್ಟು ಒಂಟು ಬಂದವರಲ್ಲ. ಅದೇನು ಕಲ್ಸನೋ ಏನೋ, ಅದೇನ್ಕೂನ ಅಲ್ಲ, ಎಲ್ಲರನ್ನೂ ಕರೆದ್ಬಿಟ್ಟು ಮಾತಾಡೋದು ಏನೈತೆ? ಏನೋ ಒಂದು ಮುಖ್ಯವಾದ ವಿಷಯನೇ ಇರಬೇಕು. ಅಷ್ಟು ಸುಲಭವಾಗಿ ನಮ್ಮತ್ತೆವ ಇದೆಲ್ಲ ಮಾಡೋಕ್ಕೋಗಲ್ಲ ಕಣವ. ಊಟ ಗೀಟ ಬಿಡ್ದನೆ ಕೂತ್ಕೊಳ್ಳೋದಿಲ್ಲ. ಇವತ್ತೇನೋ ಬಿಟ್ಬಿಟ್ಟು ಕೂತೈತೆ ಅಂದರೆ ಏನೋ ಸಾನೆ ಮನಸ್ಸಿಗೆ ಹಚ್ಕೊಂಡೈತೆ ಅಂತ ಅನಿಸ್ತೈತೆ. ಏನಪ್ಪ ಒಂದು ಕಣ್ಣಲ್ಲಪ್ಪ ನಾನು. ತಾಡಿ ಹೋಗ್ಬಿಟ್ಟು ಮೊದಲು ಊಟ ಮಾಡ್ಕೊಳ್ರಿ, ಅವ್ರು ಬರೋಕ್ಕೂ ಮುಂಚೆ ಅಂತ ಹೇಳ್ಬಿಡ್ತೀನಿ. ಇನ್ನೇನು ಮಾಡೋಣ ನಾನು ತಾನೇ? ಅಥವಾ ಅಥವಾ ಇದ್ಯಾಕತವ ಹಿಂಗೆ ಮಕನ ಇಷ್ಟಪ್ಪ ಮಾಡ್ಕೊಂಡು ನಿಂತಿದ್ದೀರಲ್ಲ, ಅದ್ಯಾಕೆ ಊಟನೂ ಮಾಡಿಲ್ಲ ಏನೂ ಇಲ್ಲ? ನಾನು ಮೂರು ದಪ್ಪ ಕರೆದೆ, ಅತ್ತೆ ಬರ್ರಿ ನಾನು ಊಟ ಮಾಡ್ತಿದ್ದೀನಿ, ಅತ್ತೆ ತಗೊಳ್ರಿ ಊಟ ಇಟ್ಟಿದ್ದೀನಿ, ಅತ್ತೆ ಬಿಸಿ ಆರೋಗ ಹೋಗುತ್ತೆ ಅಂತ ಮೂರು ದಪ್ಪ. ಅದೇನಾಗೈತೆ ಮನ್ಸಿಗೆ ಸರಿ ಇಲ್ಲ ಏನತ್ತೆ? ಅತ್ತೆ ಬರ್ರಿ ಇಲ್ಲಾಂದ್ರೆ ಇಲ್ಲೇನೆ ದವಾಖಾನೆಗೆ ಹೋಗಿದ್ ಬರೋಣ, ಏನೋ ಹುಷಾರು ಈ ಚಳಿ ಪಳಿ ಅಲ್ವಾ, ಏನಾದರೂ ಇದ್ರೆ ಇರ್ತದೆ ಮೈಯೊಳಗಡೆ. ಜ್ವರ ಹೋಗಿರಲ್ತು ಕಣ, ಬರ್ರಿ ಮ್ಯಾಲ್ನೋಟಕ್ಕೆ ಬರ್ರಿ, ಜ್ವರ ಐತೆ ಜ್ವರ ಐತೆ ಅಂತ ಮಾತ್ರ ನುಂಕಂತೀರಿ ನೀವು, ಒಂದು ಇಂಜೆಕ್ಷನ್ ಹಾಕಿಸ್ಕೊಂಬಂದ್ರಾತು.
ಏನ ಇಂಜೆಕ್ಷನ್ ಚೂಜಿ? ಅಯ್ಯವ್ವ, ನಾ ಸೊತ್ತೆ ಕಣವ, ನೀನ್ ಏನನ್ನೋ. ಹಾ, ನಾ ಹುಡ್ದಾಗ್ಲಿಂದನೂ ಅದೆಲ್ಲೋ ಒಂದ್ ಕಿತನೇನೋ ಚೂಜಿ ಚುಚ್ಚಿದ ನಮ್ಮಪ್ಪ. ಅದಾದ್ಮೇಲೆ ನೋಡು, ನನ್ ಮೂರ್ ಹೆರಿಗೆ ಟೈಮಲ್ಲೂ ನಾರ್ಮಲ್ ಹೆರಿಗೆನೇ ಆಗಿದ್ದು ಮನೇಲಿ. ಅವಾಗ ಯಾವ ಚೂಜಿನೂ ಇಲ್ಲ ಪಾಜಿನೂ ಇಲ್ಲ ನಮ್ಗೆ. ಇದು ಏನದ್ ಹೆಂಗ್ ಕೊಡ್ಸ್ಕೊತಾರ ಏನು, ಈಗಿನ ಕಾಲದಾಗಂತೂ ಚುಚ್ಚಿಸ್ಕೊತಾನೆ ಇರ್ತಾವ ಕಣೆ. ಏನ್ ಜ್ವರ ಬರ್ಲಿ ಪರ ಬರ್ಲಿ, ಏನ್ ನಿಮ್ಮೆ ಇದು ಶೀತ ಬರ್ಲಿ ಕೆಮ್ಮು ಬರ್ಲಿ, ಹೋಗೋತ್ತಿಗೆ ಹಾಸ್ಪಿಟ್ಲಿಗೆ, ಹಾಸ್ಪಿಟ್ಲಿಗೆ ಹೋಗು, ಹಾಸ್ಪಿಟ್ಲಿಗೆ ಹೋಗು. ತಗೋ, ಮಾತ್ರೆ ಗೀತ್ರೆ ಏನು ಬೇಡ, ತಗೋ ಚೂಜಿನ. ಇಲ್ಲೊಂದ್ ಚುಚ್ಚುತ್ತಾರೆ, ಅಲ್ಲೊಂದ್ ಚುಚ್ಚುತ್ತಾರೆ, ಇರ ಬರ ಕಡೆ ಚುಚ್ಚಿಸ್ಕೊಂಡು ಚುಚ್ಚಿಸ್ಕೊಂಡು ಲವ್ವ ಅಡಿ ಇಟ್ಟುದ್ದ ಇರ್ತೈತೆ. ಆಗ ಡಬ್ಬಿ ಒಳಗಡೆ ಇರೋದು ಚುಯ್ ಅಂತ ಎಳ್ಕೊಳ್ಳೋದು, ಚುಯ್ ಅಂತ ತೆಗಿಯೋದಂತೆ. ನೀನು ಕೊಡ್ಬೇಕಾದ್ರೆ ನಾವತ್ತು ಹಾಸ್ಪಿಟ್ಲಿನಾಗ ಅಯ್ಯವ್ವ ದೇವ್ರೆ, ಭಯನೇ ಆಗೋಗೈತು ನನಗಂತೂ. ಇನ್ನ ಆ ಚೂಜಿ ಕಂಡ್ರೆ ನಾನಷ್ಟೇ, ಮಕ್ಕಳೆಲ್ಲ ನಾನೇ ಎದ್ರುಕೊಂಡು ಹೊಂಟು ಹೋಯ್ತೀನಿ. ಶಿವ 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 ಶಿವ, ನಂಗಂತೂ ಸೂಜಿನೂ ಬೇಡ ಏನು ಬೇಡ. ನನ್ಗೇನು ಆಗಿಲ್ಲ, ನಾನು ಆರಾಮಾಗಿದ್ದೀನಿ. ಏನೋ ತಲೆಗೆ ಹಚ್ಕೊಂಡಿದ್ದೀನಿ. ನಿನ್ ಗಂಡನೂ ಬರ್ಲಿಲ್ಲ ನೋಡು, ಚಿಕ್ಕವನು ಬಂದಿಲ್ಲ, ಎಲ್ಲ ಅವಳು ರೇಖಾ ಇಲ್ಲಿ ಏನ್ ಮಾಡ್ತಾವಳೆ? ಬತ್ತಾಳತ್ತವ ಬತ್ತಾಳೆ, ಮಗಿನ ಮಲಗಿಸ್ತಾ ಇದ್ಲು, ಇನ್ನೇನು ಮಲಿಕತ್ತಿತ್ತು, ಅದಕ್ಕೆ ಮೇಲೆ ಹೋಗಿ ಹೇಳ್ಬಿಟ್ಟು ಬಂದೆ. ಆತವ ಕರ್ದಿತ್ತಲ್ಲ, ಬಾ ಆಮೇಲೆ ನೋಡೋಣ ಅಂತ ಹೇಳಿ ನೀನು ಅಂತ ಅಂತಿದ್ದೆ. ಅಷ್ಟೊತ್ತು ಕಣ್ಣನ್ನು ನಿಧಾನಕ್ಕೆ ಮುಚ್ಚಿಬಿಟ್ಟು ಮಲಿಕತ್ತ ಆಯಿತು. ಇನ್ನು ಮತ್ತೆ ನಾನು ಜೋರಾಗಿ ಏನಾರು ಮಾತಾಡಿಬಿಟ್ರೆ ಎದೊಳ್ಬಿಡ್ತೈತೆ ಅಂದ್ಬಿಟ್ಟು ಬಂದ್ಬಿಟ್ಟೆ ನಾನುವೆ. ಇನ್ನೇನು ಅವರು ಇನ್ನೂ ಬಂದಿಲ್ಲ, ಮಕ್ಕಳು ಬರೋ ಟೈಮ್ ಆಯಿತು. ಹ್ಞೂ ಕಣ್ತಾಯಿ ನೋಡು, ಬೆಳಗ್ಗೆನೆ ಹೋಗ್ಬೇಕಾದ್ರೆ ಮಕ್ಕಳು ಬರೋಕ್ಕೂ ಮುನ್ನ ಬರ್ರಪ್ಪ ಮಾತಾಡೋದೈತೆ ಹಿಂಗೆ ಹೇಳಿದೀನಿ, ಮುಖ್ಯವಾದ ವಿಚಾರ ಅಂತ ಹೇಳಿದೀನಿ. ಅಂತದ್ರಲ್ಲೂ ಇನ್ನೂ ಬಂದಿಲ್ವಲ್ಲ ಇವು?
ಅಣ್ಣ, ಅಂಥದ್ದು ಏನಣ್ಣ ವಿಷಯ ಇರಬೇಕು? ಅವ್ವ ನೋಡ್ತು ಅಂದ್ರೆ ಯಾವತ್ತೂ ಇಲ್ದಿದ್ದದ್ದು ಇವತ್ತು ಇಲ್ಲ ಮಾತಾಡ್ಲೇಬೇಕು, ಬರ್ಲೇಬೇಕು, ಇಲ್ಲಾಂದ್ರೆ ಮನೆಗೆ ಬರ್ಲೇಬೇಡಿ ಅಂತ ಬೈದ್ ಕಳ್ಸಿದ್ಲಲ್ಲ ಬೆಳಗ್ಗೆನೆ. ಯಾವತ್ತೂ ಇಲ್ದಿದ್ದದ್ದು ಏನಣ್ಣ ಸಮಾಚಾರ ಇರಬೇಕು? ಅಯ್ಯೋ, ನನಗೇನ್ಲ ಗೊತ್ತು, ಸುಮ್ಮನೆ ನಡಿಲ್ಲ. ನನಗೇನು ಗೊತ್ತಿದ್ರೆ ನಿಂಗೆ ಹೇಳ್ತೀನಿಲ್ವಾ? ನಂಗೂ ಗೊತ್ತಿಲ್ಲ. ಅವ್ವ ಎಲ್ರಿಗೂ ಒಂದೇ ಕಿತ ಹೇಳೋದು, ಏನು ಒಬ್ಬೊಬ್ರಿಗೆ ಒಂದೊಂದು ಕಿತ ಹೇಳೋಳ ಅವಳು. ಅವಾಗಿಂದನೂ ಹಂಗೆ ಅಂತ ನಿಂಗೆ ಗೊತ್ತಿಲ್ವೇ? ನನ್ನ ಕೇಳ್ತೀಯಲ್ಲ ನೀನು, ಹೋಗೋಗಿ. ಇನ್ನು ಚಿಕ್ಕ ಮಗ ಅನ್ಕೊಂಡು ನಿಂಗಾದ್ರೂ ಒಂಚೂರು ಬಾಯ್ ಬಿಟ್ಟಳು, ನನಗಾದ್ರೂ ಬಾಯ್ ಬಿಡ್ಕಿಲ್ಲ, ಸುಮ್ಮನೆ ಕೂತ್ಕೊಳ. ಓ, ನಂಗೇನೋ ವಯ್ಯ ಏನು ಸಪ್ರೇಟಾಗಿ ಹೇಳ್ಬಿಡುತ್ತಾಳೆ ನೋಡು. ನಂಗೆ ಬರೀ ಹಾಲು ಕೊಟ್ಟು ನಿನಗೆ ಬಾದಾಮಿ ಹಾಲು ಕೊಡ್ತಿತ್ತಾ? ಏನಣ್ಣ ಮಾತಾಡ್ತೀಯ ನೀನು? ಸುಮ್ಮನೆ ಬಾರಣ್ಣ. ಅದೇನು ಎತ್ತ ಅಂತ ಅವ್ವ ಯಾವತ್ತೂ ಹಿಂಗೆ ಹೇಳಿರ್ಲಿಲ್ಲ. ಆ ಗದ್ದೆ ಕೆಲಸ ಬಿಟ್ಬಿಟ್ಟು ಬರಲ್ಲ, ಮಾತಾಡೋದೈತೆ ಅಂದರೆ ಅವ್ವ ಮೊದಲು ಹೋಗಿ ಗೇಮೇ ನೋಡೋಗ್ಲ, ಆಮೇಲೆ ಮಾತಾಡ್ಮಾ ಅಂತಿದ್ದವಳು ಇವತ್ತು ಫಸ್ಟ್ ಮಾತಾಡಬೇಕು, ಆಮೇಲೆ ಗೇಮೇ ನೋಡು ಅಂತೈತೆ ಅಂದರೆ ಏನೋ ಮುಖ್ಯವಾದ ವಿಷಯನೇ ಇರಬೇಕು ಅಲ್ವಣ? ಹ್ಞೂ ಕಂಡ ನಡಿ. ಓ, ಅವ್ವ ಅಲ್ಲೇ ಈಚೆ ನಿಂತದೆ, ಬಾ ಅವಯ್ಯ.
ಓ, ನೋಡಿ ಅತ್ತೆ, ಇಬ್ರು ಒಟ್ಟಿಗೆ ಬರ್ತಾವ್ರೆ. ನೀವು ಕೇಳಿದ್ಕೂ ಸರ್ ಆಯ್ತು, ಅವ್ರು ಬಂದಿದ್ಕೂ ಸರ್ ಆಯ್ತು ನೋಡಿ. ಬಂದ್ರೇನಪ್ಪ? ಬೇಗ ಬರ್ಬೇಕನ್ನೋ ಜ್ಞಾನ ಇಲ್ವಲ್ಲ ನಿಮ್ಗೆ? ಇನ್ನೇನು ಮಕ್ಕಳು ಬಂದ್ಬಿಡ್ತವೆ ಕಣಪ್ಪ, ಅವ್ರ ಮುಂದೆ ಇಂಥದ್ದೆಲ್ಲ ವಿಚಾರ ಮಾತಾಡಕ್ಕದ್ದ? ಸಂಜೆ ಮಟ್ಟನೇ ನೀವು ಕೈಗೆ ಸಿಗೋಕ್ಕಾಗೋದು ಅಲ್ವಾ? ಸಂಜೆ ಮಟ್ಟ ಐಕ್ಳು ಪಾಕ್ಳು ಇರ್ತಾರೆ, ಆಮೇಲೆ ಅವ್ರ ಮನಿಕೊಳ್ಳೋದ್ಕೂ ನನಗಾಗಲ್ತು, ನೀವು ಕೇಮೆ ಮಾಡಿ ಸುಸ್ತಾಗಿರ್ತೀರಾ ಅಂತ ಟೈಮಲ್ಲಿ ಮಾತಾಡೋಕ್ಕೂ ಒಲ್ದದ ಮನ್ಸು ಒಂಥರ ಆಗ್ಬಿಡುತ್ತೆ, ಬ್ಯಾಡ. ಸರಿ, ರೇಖಾ ಇಲ್ಲಿ? ಬಂದೆ ಅತ್ತೆ, ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ, ಬರ್ತಾ ಇದ್ದೀನಿ. ಹಾ, ಎಲ್ಲ ಬಂದೈತಲ್ವಾ? ಇನ್ನೇನು ಮಕ್ಕಳು ಬರೋಷ್ಟರಲ್ಲಿ ಈ ವಿಷಯನ ಮುಗಿಸ್ಬಿಡ್ಬೇಕು. ನೋಡ್ರಪ್ಪ, ನೋಡ್ರವ, ನನ್ ಸೊಸೆದಿರ, ನೀವೂನು ಆಸೆ ಪಟ್ಟು ಇಂಥ ಮನೆಗೆ ಬಂದು ಸೇರ್ಕೊಂಡಿರ್ತೀರಾ. ಈಗ ಎಲ್ಲ ನಿಮ್ಮ ಕೈಲಿ ಕೊಟ್ಬಿಟ್ಟಿದ್ದೀನಿ. ಇನ್ನೇನಿದ್ರು ಮುಖ್ಯವಾದ ವಿಚಾರನ ನಿಮ್ಮ ಕೈಗೆ ತಲುಪಿಸ್ಬಿಟ್ಟು ಅದೇನು ಎತ್ತ ಅಂತ ಕೊಡೋ ಜವಾಬ್ದಾರಿ ನಂದು.
ಇದ್ರಲ್ಲಿ ನಿಮ್ಗೇನು ಮನಸ್ತಾಪ ಇಲ್ಲ ಅನ್ಕೊಂಡು ನಾನು ಈ ನಿರ್ಧಾರ ತಗೊಂಡಿದ್ದೀನಿ ಕಣಪ್ಪ, ತಗೊಂಡಿದ್ದೀನಿ ಕಣ್ರವ.
ಇದೇನ್ ನಿರ್ಧಾರ ತಗೊಂಡಿದ್ಯಾ, ಅದೇನಂತ ಹೇಳವ?
ಹ್ಞೂ ಕಣವ, ಬೆಳಗ್ಗೆಯಿಂದ ತಲೆಗೆ ಹುಳ ಬಿಟ್ಟಂಗೆ ಆಗೈತೆ. ಕೇಮೆ ಮಾಡೋಕ್ಕೂ ಇಲ್ಲ, ಏನು ಇಲ್ಲ. ಈ ಇತ್ತ ಕಡೆನೆ ಮನಸ್ಸು ಎಳಿತಾ ಇತ್ತು. ಈ ನೋವ ಎಷ್ಟೊತ್ತು ಕರಿತಾಳೋ, ಎಷ್ಟೊತ್ತು ಮಾಡ್ತಾಳೋ, ಎಷ್ಟೊತ್ತು ಕರಿತಾಳೋ, ಎಷ್ಟೊತ್ತು ಮಾಡ್ತಾಳೋ ಅಂದ್ಬಿಟ್ಟು ಈ ಟೈಮೇ ನೋಡ್ಕೊಳ್ಳೋದು ಐತೈತೆ. ನೀನು ಆವಾಗ್ಲಿಂದ ಬೆಳಗ್ಗೆಯಿಂದನೂ ಹೇಳಿ ಕಳ್ಸಿದ್ಮೇಲೆ ಇವಾಗ ಹೇಳ್ಬಿಡುವ ಅದೇನಂತ ಪಟ್ಪಟ.
ಮಗ ಸೊಸೇಂದ್ರ, ನಿಮ್ಗೇನು ಅಭ್ಯಂತರ ಇಲ್ಲ ಅಂದ್ರೆ ನಮ್ಮಪ್ಪ ಅವ್ವ ನನಗೆ ಆಸ್ತಿ ಬರ್ಕೊಟ್ಟಿದ್ದಲ್ಲಪ್ಪ, ಆ ಆಸ್ತಿನ ನಾನು ಬೇರೆಯವ್ರಿಗೆ ಕೊಡ್ಬೇಕು ಅಂತ ಇದ್ದೀನಿ.
ಬೇರೆಯವ್ರಿಗೆ ಯಾರಿಗವ ಕೊಟ್ಟಿಯ ನೀನು? ಅಯ್ಯೋಯ್ಯೋ, ಅಲ್ಲ ಕಣವ, ಅದು ತಲತಲಾಂತರದಿಂದ ಬಂದಿರೋಂಥ ಆಸ್ತಿ. ಆ ಆಸ್ತಿನ ಇವಾಗ ಬೇರೆಯವ್ರು ಕೊಟ್ಟಿಯ ಅಂತ ಪರಿಸ್ಥಿತಿ ನಿನ್ಗೇನವ ಬಂದೈತೆ? ನಾವು ಕಾಲು ಕಾಲಕ್ಕೂ ಗೇಯ್ಕೊಂಡು ಮಾಡ್ಕೊಂಡು ಇನ್ನೊಬ್ರಿಗೆ ಕೂಲಿನಾಲಿ ಅಂತನೂ ಕೆಲಸ ಕೈ ತುಂಬ ಕೆಲಸ ಕೊಟ್ಟು ಹಣನೂ ಕೊಡ್ತಿದ್ದೀವಿ. ಇನ್ನೇನವ ನಿನ್ಗೆ ಅಂತ ಪರಿಸ್ಥಿತಿ ಬಂದಿರೋದು ನಿನ್ನ ಆಸ್ತಿನ ಬೇರೆಯವ್ರು ಕೊಡಕ್ಕೆ?
ಅತ್ತೆವಾ, ಹಿಂಗೆ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಆಸ್ತಿ ಅದು ನಿಮ್ಮಪ್ಪ ಒಂದ್ಸತ್ತು, ಮುತ್ತಾತ ಮುತ್ತಜ್ಜಿ ಅಜ್ಜಿ ಆ ಥರ ಎಲ್ಲರೂ ಇರ್ತಾರೆ. ಅವ್ರ ಪ್ರೀತಿಯಿಂದ ನಿಮ್ಗೆ ಇಲ್ಲಿವರೆಗೂ ತಲುಪ್ಕೊಂಡು ಬಂದಿದೆ. ಇವಾಗ ನೋಡಿದ್ರೆ ಬೇರೆಯವ್ರಿಗೆ ಅಂತ ಹೇಳ್ತಾ ಇದ್ದೀರಾ? ಅಯ್ಯೋ, ಬೇರೆಯವ್ರಿಗೆ ಅಂದ್ರೆ ನಮ್ಮವ್ರಿಗೇನೆ ಕಣಪ್ಪ. ಇವಾಗ ನನ್ನ ಹೊಟ್ಟೆಲಿ ಹುಟ್ಟಿರೋವು ನೀವಿಬ್ರು, ಇನ್ನೊಬ್ಳು ಅವಳಿಗಂತೂ ನನ್ನ ಆಸ್ತಿ ಪಾಸ್ತಿ ಅದೇನು ಬಿಲ್ಕುಲ್ಲು ಬೇಡಕ್ಕೆ ಬೇಡ. ಇವಾಗ ನಿಮ್ಮಿಬ್ರು ಒಪ್ಪಿಗೆನೆ ನಾನು ತಗೊಂಡು ಹೇಳ್ತಾ ಇದ್ದೀನಿ ನೋಡ್ರಪ್ಪ. ಆ ಆಸ್ತಿನ ಮತ್ತೆ ನಾನು ಇಬ್ರಿಗೆ ಹಂಚ್ಬೇಕು ಅಂತಿದ್ದೀನಿ.
ಅವ್ಯ, ಅದ್ ಯಾರ್ಗ್ ಹಂಚ್ಬೇಕು ಅಂತ ಹೇಳು. ಅಯ್ಯೋ ದೇವ್ರೆ, ನಮಗೆ ಆಸ್ತಿ ಮೇಲೆ ಆಸೆ ಇಲ್ಲ ಅಂತಲ್ಲ, ಅದು ನೀನು ಪ್ರೀತಿಯಿಂದ ಇಟ್ಕೊಂಡು ಬಂದಿದೀಯ ಆ ಆಸ್ತಿನ. ನಮ್ಗೇನೆ ಹಿಂಗೆ ಕೊಡಲ್ಲ ಅಂದ್ಬಿಟ್ಟು ಬ್ಯಾರವ್ರು ಕೊಡ್ತಿದೀಯಲ್ಲ ಅಂತವ್ರು ಯಾರು ಅಲ್ಲ. ನಮ್ಗಂತ ಹೊಟ್ಟೆ ಕಿಚ್ಚೇನಿಲ್ಲ, ಆದ್ರೂ ನೀನು ತಲಾತಲಾಂತರದಿಂದ ಬಂದಿರೋದು ಆಸ್ತಿನ ನಾವು ಗಂಡ್ಮಕ್ಳಾಗಿ ಉಳಿಸ್ಕೊಂಡಿಲ್ಲ ಅಂದ್ರೆ ಒಂಥರ ಜನಗಳೆಲ್ಲ ಆಡ್ಕೊಳ್ಳಲ್ವೇನವ?
ಮಗ, ಅದಕ್ಕೆ ಕಣಪ್ಪ ಯೋಚನೆ ಮಾಡಿ ನಿಮಗೆ ಈ ನಿರ್ಧಾರಕ್ಕೆ ನಾನು ಬಂದಿರೋದು ಅಂತ ಹೇಳಿದ್ದು ಮೊದಲಿಗೆ. ನಾನು ಆ ಆಸ್ತಿನ ಇಬ್ರು ಹೆಣ್ಮಕ್ಳಿಗೆ ಬರಿಬೇಕು ಅಂತ ಇವನಿ. ಹೆಣ್ಮಕ್ಳಿಗೆ? ಯಾವ ಹೆಣ್ಮಕ್ಳಿಗೆ? ನೋಡಪ್ಪ, ನೋಡವರ, ಒಂದು ದುರ್ಗವನಿಗೆ, ದುರ್ಗವನ್ ಗಂಡನ ಮನೇಲಿ ಚೆನ್ನಾಗಿ ಅವಳೆ ಆಸ್ತಿ ಪಾಸ್ತಿ ಚೆನ್ನಾಗೇ ಐತೆ. ಅವಳ್ದು ಅನ್ನೋದು ಪಾಪ ಅವರಪ್ಪ ಒಂದು ಎಲ್ಲೋ ಒಂದ್ ಸ್ವಲ್ಪ ಕೈಗೆ ಎಟಕ್ಲಾರ್ದಷ್ಟೈತೆ. ಇನ್ನ ಅವರು ವಯಸ್ಸಾಗಿದ್ದ ಕಾಲಕ್ಕೆ ನಮ್ಮ ಅಣ್ಣ ಅಂತೂ ನಮ್ಮ ಅತ್ತಿಗೆ ಅಂತೂ ಕೆಲಸ ಮಾಡಕ್ಕದ್ದ? ನೀವೇ ಹೇಳಿ. ಅಯ್ಯೋ, ಆಗಕ್ಕಿಲ್ಲ. ಇನ್ನ ಪಾಪ ಇವಾಗ ತಾನೇ ಜೀವ ಮತ್ತೆ ನಮ್ಮ ಚಿತ್ರಲೇಖನ್ ನೋಡ್ಕೊಂಬಂದು ಹೊಟ್ಟೆ ಎಲ್ಲ ಉರ್ದೋಗೈತೆ ಕಣ್ರಪ್ಪ. ಇನ್ನೇನ್ ಮಾಡನೆ? ನಾವು ಒಂಚೂರು ಆಸ್ತಿ ಪಾಸ್ತಿನ ಅವ್ರು ಕೊಟ್ರೆ ಹೆಂಗೋ ಒಂಚೂರು ಜೀವನ ಚೆನ್ನಾಗಿರ್ತೈತೆ ಅಂತ ಹೇಳಿ ಅವರಿಬ್ರಿಗೆ ಆಸ್ತಿನ ಹಂಚುವ ಅಂತಿದ್ದೀನಿ. ನಿಮ್ಮ ಅನ್ಸಿಕೆ ಏನ್ರಪ್ಪ?
ಅವಯ್ಯ, ನಾನು ದೊಡ್ಡವನಾಗಿ ಒಂದು ಮಾತು ಹೇಳಲೆ ಅವಯ್ಯ. ಅಯ್ಯೋ ದೇವ್ರೆ, ಅದು ನಮ್ಮ ಹತ್ರ ಕೇಳ್ಬೇಕೇನವ? ನೀನು ನಿನ್ನಿಷ್ಟಂತೆ ನಿನ್ನ ಆಸ್ತಿನ ಕೊಡೋದಕ್ಕೆ ನಮ್ಮನ್ನ ಯಾಕವ ಕೇಳಿಯೇ? ನಾವ ಅದು ಸ್ವಂತದಿಂದ ಮಾಡ್ಕೊಂಡಿದ್ದು, ನಿಮ್ಮಪ್ಪವ್ವ ನಿನಗೆ ಪ್ರೀತಿಯಿಂದ ಕೊಟ್ಟಿದ್ದು. ನಾನೆಲ್ಲೋ ಬ್ಯಾರೆಯವ್ರಿಗೆ ಅಂತ ಭಯ ಪಟ್ಬಿಟ್ಟಿದ್ದೆ ಆಟಯ್ಯ. ಅದನ್ ಬಿಟ್ರೆ ಇನ್ನೇನಿಲ್ಲ ಕಣವಯ್ಯ. ನಮ್ಮ ಐಕ್ಳಿಗೆ ತಾನೇ ನೀನು ಕೊಡೋದು, ಆರಾಮ ಕೊಡು.
ಅವಯ್ಯ, ನೋಡವಯ್ಯ, ಇನ್ನು ನನ್ನದು ಬೇಕಾದ್ರೆ ಆಸ್ತಿನ ಬೇಕಾದ್ರೆ ಒಂದು 2% ಅವಳಿಗೇನೆ ದುಡ್ಡು ಹಾಕ್ತಾ ಇರ್ತೀನಿ. ಆಸ್ತಿಲಿ ಬಂದಿದ್ದು ಬೆಳೆಲಿಲ್ಲ, ನೀನೇನು ತಲೆ ಕೆಡಿಸ್ಕೊಬೇಡ. ನಾನು ಬೇಕಾದ್ರೆ ದುರ್ಗವನು ಬರಿತೀನಿ.
ನಾನು ಚಿತ್ರಲೇಖನ್ಗೆ ನಾನು ಸ್ವಲ್ಪ 2%ಗೆ ಅವಳ ಮಕ್ಳಿಗಾಗ್ಲಿ ಅವಳಿಗಾಗ್ಲಿ ಮುಂದಕ್ಕೆ ಎತ್ಕೊಳ್ಳಿ, ಸರಿನಾ?
<laughs> ಅಯ್ಯೋ ಅಯ್ಯೋ, ಹಾ ನೋಡ್ರಪ್ಪ, ಇಂಥ ಚಿನ್ನದಂತನ ಗಂಡ್ ಮಕ್ಳು ಇಟ್ಕೊಂಡ್ಬಿಟ್ಟು ನಾನು ಆಸ್ತಿನ ಭಾಗ ಮಾಡ್ಬೇಕು ಅಂತ ಅನ್ಕೊಂಡಿದ್ನಲ್ಲಪ್ಪ. ಅಯ್ಯೋ ದೇವ್ರೆ, ನೋಡಿ ಮಕ್ಳ, ನಾನು ಹೋಗಿದ್ದ ಕಾಲಕ್ಕೆ ನೀವಿಬ್ರು ನನ್ನ ಹೆಣ್ಮಕ್ಳನ್ನ ಹೆಂಗ್ ನೋಡ್ಕೊಂಡಿರಿ, ಹೆಂಗ್ ಮಾಡಿರಿ ಅಂತ ಅನ್ಕೊಂಡ್ಬಿಟ್ಟಿದೆ ಕಣಪ್ಪ. ಅದಕ್ಕಾಗಿ ಈ ಥರ ನಾನು ಒಂಥರ ಸುಳ್ಳು ಹೇಳ್ದಂಗೂ ಆಗುತ್ತೆ, ಈ ಥರ ನಿಮ್ಮ ಬಾಯಲ್ಲಿ ಏನು ಬರುತ್ತೆ ಅಂತಾನು ನಾನು ಕೇಳ್ದಂಗೆ ಅನ್ಸ್ಬೇಕಲ್ಲಪ್ಪ. ಅದಕ್ಕೆ ನೋಡಿ, ಆಸ್ತಿ ಪಾಸ್ತಿ ಅನ್ನೋದು ಅದೆಲ್ಲ ಮುಂದಕ್ಕೆ, ಮೊದಲು ಸಹಾಯ ಅನ್ನೋದು ಅದ್ರ ಮುಂದಕ್ಕೆ ಬರ್ಬೇಕು ಕಣ್ರಪ್ಪ. ನೋಡಿ, ನೀವು 2-2% ಅಂದ್ರಲ್ಲ, ಬೇಕಾದ್ರೆ ನಮ್ಮ ಜಾನಿಗೆ, ಪ್ರೀತಿಗೆ, ನಮಗೆ ಇದ್ರಲ್ಲೆಲ್ಲ ಬರ್ತದಲ್ಲ ನೋಡಿ, ಬರ್ತದಲ್ಲ, ಅದ್ರಲ್ಲಿ ನೋಡ್ಕೊಂಡ್ರಾಯ್ತು. ಇನ್ನು ಅವ್ರ ಐಕ್ಳಿಗೆ ಅವ್ರೇನು ನಾವು ಕೊಟ್ರೆ ಈಸ್ಕೊಂಡರ, ಈಸಕ್ಕಿಲ್ಲ. ಅದಕ್ಕೂ ಮುಂಚೆ ನಾವು ಅವ್ರ ಮಕ್ಳು ಹುಟ್ಟಿದ ಮೇಲೆ ಅವ್ರಿಗೇನು ತೊಂದರೆ ಆಗ್ಬಾರ್ದು ನೋಡ್ ಮತ್ತೆ. ಅದಕ್ಕಾಗಿ ನಿಮ್ ಬರೋ ದುಡ್ಡಲ್ಲಿ ಅವ್ರಿಗರ್ಧ ನಿಮ್ಮ ಮಕ್ಳಿಗರ್ಧ ಅಂತ ಎತ್ತಿಟ್ಬಿಟ್ರಪ್ಪ. ಅತ್ತವಾ, ಇದಂತೂ ನನ್ಗೆ ಒಪ್ಪಿಗೆ ಇದೆ. ಹಾ, ಅವ್ರಿಗರ್ಧ ಇವ್ರಿಗರ್ಧ, ನನಗೇನಿದ್ರೆ ಬೇಜಾರೇನಿಲ್ಲ. ಹೌದತ್ತವ, ಹಾ, ಅವ್ರ ಮಕ್ಳಿಗರ್ಧ ನಮ್ಮ ಮಕ್ಳಿಗರ್ಧ ಏನಿದೆ? ಹಾ, ಆಸ್ತಿ ಗೀಸ್ತಿ ಏನು ಹೊತ್ಕೊಂಡು ಹೋಗಕ್ಕಾಗತ್ತೇನು? ಇರೋದ್ರಲ್ಲಿ ಖುಷಿ ಪಡೋಣ ಹೇಳಿ. ನೀವೇನ್ ನಮಗೇನು ಕಡಿಮೆ ಮಾಡಿಲ್ಲ. ಹಾ, ಭಗವಂತ ನಾವು ಅವ್ರಿಗೆ ಸಹಾಯ ಮಾಡಿದ್ರೆ ದೇವ್ರು ಇನ್ನೂ ಎಲ್ಲಾದ್ರೂ ಕೊಟ್ಟೆ ಕೊಡ್ತಾನೆ. ಹಾ, ಇದೇ ನೋಡಿ, ಇದೇ ಹೊಂದಾಣಿಕೆನ ನೀವು ಕಲಿಬೇಕು. ನಾನು ಬಿಟ್ಕೊಟ್ಟಿಲ್ಲ, ನೀವು ಬಿಟ್ಕೊಟ್ಲೇಬಾರ್ದು, ಸರಿನೇನ್ರಪ್ಪ?
ಸರಿ ಕಣವ.
ಸರಿ ಕಣವ.
ಅತ್ತವಾ, ನೀವೇನು ತಲೆ ಕೆಡಿಸ್ಕೊಬಿಡಿ. ನೀವ್ ಹೆಂಗಿದ್ದೀರೋ ಹಂಗೆ ಮುಂದಕ್ಕೂ ನಾವು ಹಂಗೆ ಅನ್ಸರ್ಸ್ಕೊ ಹೋಯ್ತೀವಿ. ಖುಷಿ ಆಯ್ತು ನೋಡ್ರಪ್ಪ, ಖುಷಿ ಆಯ್ತು ನನಗೆ. ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಪ್ಲೀಸ್ ವಿಡಿಯೋನ ಶೇರ್ ಮಾಡಿ.